ನಿನ್ನೆ ಒಂದು ಸುದ್ದಿಯನ್ನು ಹಬ್ಬಿಸಿದರು, ತಮ್ಮೆಲ್ಲರ ಗಮನದಲ್ಲಿರ್ಬೋದು. ಮಂಗಳಮುಖಿಯರ ಒಂದು ಉಲ್ಲೇಖವನ್ನು ಮಾಡಿ ಮಂಗಳಮುಖಿಯರ ಸಂಪರ್ಕದಲ್ಲಿ ಅವನು ಅಪಹರಿಸಿದ್ದಾರೆಯೇ ಅಂತ ಒಂದು ವಾಟ್ಸಪ್ಪಲ್ಲಿ ಒಂದು ಸುದ್ದಿ ಬಂತು. ಅದು ಪೊಲೀಸ್ ವಾರ್ತೆ ಅಂತ ಒಂದು ಗ್ರೂಪ್, ಅದು ಗೊತ್ತಿಲ್ಲ, ಅದು ಇನ್ನೊಂದು ಸ್ವಲ್ಪ ಅದರ ಬಗ್ಗೆ ನಾವು ತಿಳ್ಕೊಳ್ಬೇಕು. ನಮಗೆ ಆಶ್ಚರ್ಯ ಆಗಿರುವುದು, ಪೊಲೀಸ್ ಇನ್ವೆಸ್ಟಿಗೇಷನ್ಗಳೇ ಕಂಪ್ಲೀಟ್ ಆಗಲಿಲ್ಲ, ಈ ರೀತಿ ಒಂದು ನರೇಷನ್ ಕ್ರಿಯೇಟ್ ಮಾಡೋದು ಹೇಗೆ? ಅದು ತಪ್ಪಲ್ವೇ? ಅಕಸ್ಮಾತ್ ಅದನ್ನೇ ನಂಬೋಣ ಅಂತ ಇದ್ದರೂ ಕೂಡ, ನಾನು ಒಪ್ಪಿ ಮಾತಾಡ್ತಾ ಇಲ್ಲ, ಅದನ್ನೇ ನಂಬೋಣ ಅಂದರೆ ಅವನು 17 ವರ್ಷದ ಪ್ರಾಯದ ಒಬ್ಬ ಅಪ್ರಾಯಸ್ಥ ಹುಡುಗ, ಎಲ್ಲವೂ ತಪ್ಪು ತಾನೇ? ಮಂಗಳ ಮುಖ್ಯರಾಗಿರ್ಬೋದು ಅಥವಾ ಇನ್ನೊಬ್ಬರಾಗಿರ್ಬೋದು, ಇನ್ನೊಬ್ಬನಾಗಿರ್ಬೋದು, ಅವರು ಯಾರ ಸಂಪರ್ಕ ಇದ್ದರೂ ಕೂಡ ಅದನ್ನು ಹಿಡಿಲೇಬೇಕಲ್ಲ. ಎಷ್ಟು ಜನರನ್ನು ನಾಪತ್ತೆಯನ್ನು ನಾವು ಹುಡುಕುದು? ಈ ಪರಿಸ್ಥಿತಿಯನ್ನು ಎದುರಿಸುವುದು ನಾವು ಸಮಾಜದಲ್ಲಿ ಎಷ್ಟು ಮಕ್ಕಳನ್ನು ಕಳ್ಕೊಳ್ಬೇಕು? ಇರುವಂಥ ಒಂದು ಎರಡು ಜನ ಮಕ್ಕಳು, ಅದರಲ್ಲಿ ಒಬ್ಬನ್ನು ಈಗ ಕಳ್ಕೊಂಡ್ರೆ 18, 19, 18 ವರ್ಷ ಪ್ರಾಯದ ಒಬ್ಬ ತರುಣ PUC ಓದಬೇಕು, ಪರೀಕ್ಷೆ ಬರಿಬೇಕಿತ್ತು ಮೊನ್ನೆ ಅವ. ಇನ್ನು ಅವನ ಮೇಲೆ ಗೂಬೆ ಕೂರಿಸುವುದು ಬೇರೆ ವಿಷಯ. ಅವನೇ ತಪ್ಪು ಮಾಡಿದ್ದಾನೆ, ಅವನೇ ಹಾಗೆ ಮಾಡಿದ್ದಾನೆ ಅಂತ ಇನ್ನು ಗೂಬೆ ಕೂರಿಸಿಕೊಂಡು ಅಥವಾ ನರೇಶನ್ ನಾಯಿ ಕ್ರಿಯೇಟ್ ಮಾಡ್ಬೋದು. ಹೀಗೆ ಮಾಡಿದವರು ಇನ್ನೊಂದು ಮಾಡಲಿಕ್ಕೂ ಸಾಕು, ಗೊತ್ತಿಲ್ಲ ನಮಗೆ. ನಾವು ಇನ್ವೆಸ್ಟಿಗೇಷನ್ನ ಅವರ ಕಥೆಯ ಹಿಂದೆ ನಾವು ಏನು ಹಸ್ತಕ್ಷೇಪ ಮಾಡಲ್ಲ, ಅದು ಏನು ಬೇಕಾದ್ರೆ ಮಾಡಲಿ. ನಮ್ಮ ಸಂಶಯಗಳಿಗೆ ಉತ್ತರ ಸಿಗದೇ ಇರುವಂಥದ್ದಕ್ಕೋಸ್ಕರ ಒಂದು ಬೃಹತ್ತಾಗಿರ್ತಕ್ಕಂಥ ಮಟ್ಟದಲ್ಲಿ ನಾವು ಮುಂದಿನ ಪ್ರತಿಭಟನೆಗಳನ್ನು ಯೋಜನೆ ಮಾಡಿದೆ. ಇವತ್ತು ಸಂಘಟನೆಗಳೆಲ್ಲರೂ ಸೇರಿಕೊಂಡಂತೆ, ಅದರ ಜೊತೆಗೆ ಇಡೀ ಹಿಂದೂ ಸಮಾಜ, ಜೊತೆಗೆ ಇಡೀ ಸಮಾಜ, ಕೇವಲ ಹಿಂದೂಗಳು ಮಾತ್ರ ಅಂತಲ್ಲ, ಎಲ್ಲರೂ ಸೇರಿಕೊಂಡಂತೆ ಒಂದು ನಾಡಿದ್ದು 10ನೇ ತಾರೀಕು ಈ ಸಂಬಂಧಪಟ್ಟಂತೆ ಮುಂದಿನ ಹೋರಾಟವನ್ನು ಸಿದ್ಧಪಡಿಸಲಾಗಿದೆ. ಮುಂದಿನ ಹೋರಾಟ ಹೇಗೆ ಅಂದರೆ, ಯೋಚನೆ ಮಾಡಿರುವಂಥದ್ದು ಪುದು ಕೇಂದ್ರಿತವಾಗಿ ಕಾರ್ಯಕ್ರಮ ನಡಿಬೇಕು. ಅದಕ್ಕೋಸ್ಕರ ಪೊಲೀಸರ ನಿಷ್ಕ್ರಿಯತೆಯನ್ನು ಅದನ್ನು ನಾವು ಪ್ರತಿಭಟನಾತ್ಮಕ ರೀತಿಯಲ್ಲಿ ನಾವು ಮಾಡ್ತೀವಿ. ನಾವು ಪ್ರತಿಭಟನೆ ಅಂದರೆ ಭಾಷಣಗಳು ಅದಕ್ಕೋಸ್ಕರ ಸೀಮಿತ ಅಲ್ಲ. ಈ ರೀತಿಯ ಒಂದು ಧರಣಿ ಸತ್ಯಾಗ್ರಹದ ರೀತಿಯಲ್ಲಿ ಪೊಲೀಸ್ ಔಟ್ಪೋಸ್ಟ್ನಲ್ಲಿ ನಾವು 10ನೇ ತಾರೀಕು ಬೆಳಿಗ್ಗೆ ಒಂದಷ್ಟು ಆ ಕಡೆ ಒಂದು 10-12 ಗ್ರಾಮಗಳವರು ಪುದ್ದು ಕಡೆಗೋಳಿ ದ್ವಾರದಿಂದ ಬರ್ತಾರೆ, ಈ ಕಡೆಯಿಂದ ಬರುವಂಥವರು ಅರ್ಕುಳ ದ್ವಾರದಿಂದ ಬರ್ತಾರೆ. ಎಲ್ಲರೂ ಬಂದು ಅಲ್ಲಿ ಸೇರಿ ಧರಣಿ ಸತ್ಯಾಗ್ರಹ ಇಡೀ ಸಾಧು ಸಂತರು, ರಾಜಕೀಯ ಪ್ರಮುಖರುಗಳು, ಸಮಾಜದ ಎಲ್ಲ ಅನ್ಯಾನ್ಯ ವರ್ಗದ ಬಂಧುಗಳು ಎಲ್ಲರೂ ಸೇರಿಕೊಂಡಂತೆ ಅಲ್ಲಿ ಒಂದು ಎಜಿಟೇಷನ್ ಮಾಡುವಂಥ ಒಂದು ಕಾರ್ಯಕ್ರಮ ನಡೀತದೆ.